ಏನ್ ಪೀಸ್ನ ತುರುಕ್ತಿವ, ಯಾರು ತುರುಕಾಕ ಬರ್ಲಿಲ್ಲ ನಿನಗ?
ನಾನೆಲ್ಲ ತುರುಕ್ತೀನಿ ಕರೆ, ಮಳಿ ಬಾಳ ಆಗೈತಿ, ಅದಕ್ಕೆ ಮೋಟ್ರ್ ಬಂದಿತ್ತು. ನೀ
ಹೌದೌದು, ಚಾ ಕುಡಿತೈತಿ ಮತ್ತೆ ನಿಂಗೆ ತಡ್ಕೊಳಂತ ಆಗ್ಬೇಕಲ್ಲ ದುಡ್ಡು.
ಚಾಕ್ ಅಲ್ಲದ ನೆಲ ಜವಳ ಹತ್ತತಿ, ನೀರ ಬಂದಿಟ್ಟು.
ಈ ಕಡೆ ಸರಿನೇ ಇಲ್ಲಿ.
ಅಯ್ ಅಯ್ಯೋ ಶಿವನೇ ನನ್ನ, ಅಯ್ಯೋ ಶಿವನೇ ನನ್ನ ಮಗಳ ಚಂದ್ರವ್ವ, ಯಾಕ ಬೇಯವ್ವ ಮಠ ಮಠ ಮಧ್ಯಾಹ್ನ ಬಿಸಿಲಾಗಿ ಮೇಟಿ ಕಟ್ಗಿ ಟ್ಯಾಕ್ಟಿ ಹೊಡ್ಕೊಂಡ್ ಹಿಡ್ಕೊಂಡ್ ನಿಂತಿಲ್ಲ ಅಂತೇಳಿ ಏನಚ್ಚಿನ ಹಕ್ಕಿಕತ್ತಿ?
ಯಪ್ಪ ಯಪ್ಪ ಆ ಯಪ್ಪ ನೀ ಎಷ್ಟು ಸೊರಗಿ ಯಪ್ಪ, ಹಿಂಗೆ ಯಾಕೆ ಸೊರಗಿ ಯಪ್ಪ?
ಹ್ಮ್ ಹ್ಮ್ ಏನು ಮನ್ಯಾಗ ಏನ್ ಹಾಕಂಗ ನಿಮ್ಮ ಅವ್ವ ಏನ್ ಮಾಡಿದ ಏನು?
ಆದ್ರೆ ಯಪ್ಪ ನಿಂದ ಇಟ ಆಗೈತೆಪ್ಪ
ಹೌದು, ಏನದ ಬಾವಡಿ?
ನೀನ್ ಬಾಡಿ.
ಹ್ಮ್ ಎಲ್ಲ ಮತ್ತೇನಾರ ಅಂದಿ ಏನ್ ಮಾಡುವ ಮಗಳ?
ಮತ್ ಬ್ಯಾರೆ ಏನ್ರ ಇಟ ಆಗೈತೆ? ನಾ ಬ್ಯಾರೆ ನೋಡಕ್ ಬರ್ತೀನಿ.
ಹ್ಮ್ ಯವ್ವ ಮಗಳ ಬಾರೋ, ಹ್ಞೂ ಬಾರೋ ಆ ಮಗಳ.
ಆ
ಇಂಥ ಮಾತು ಮಾತಾಡ ಕಂಬಗಿ ಸಂತಿಗೆ ಹೋಗಾಗಿದ್ದಿ ಹೋಗಿದ್ದೇನ? ಹಾ, ಇಂಥ ಮಾತು ಮಾತಾಡ ಕಂಬಗಿ ಸಂತಿಗೆ ಹೋಗಿದ್ದಿ, ಮೂಗು ಮಾಡಿದವನು ಬಿಟ್ಟಿದಿ, ಮೂಗು ಮಾಡಿದವನು ಬೆನ್ನ ಹತ್ತಿ ಅನ್ನೋದು ನನಗೆ ಗೊತ್ತಾಗೈತಿ ಗೊತ್ತಾಗೈತಿ. ಅದ್ರಾಗ ನಾ ಮಗನ ಮೊದಲ ಅಂದಾಕರ ನಾಡ ಚಾರ್ಸು ಬೀಸ್ ಮಗ ಅದೀನಿ. ಯಾವ ಹಕ್ಕಿ ಎಲ್ಲಿ ಹೊಕ್ಕತಿ, ಯಾವ ಸಂಜಾಗಿ ಹೊಕ್ಕತಿ ಗೊತ್ತೈತೆ ನನಗೆ.
ಯಪ್ಪ ನೀನು ತಪ್ಪಿಕೊಂಡು ಯಪ್ಪ ನಮ್ಮ ಸಾಯಂಕಾಲ ಐತ್ರಪ್ಪ, ಅದು ಪಂಚರ್ ಆಗಿತ್ತ ಯಪ್ಪ, ಅನ್ನ ತಿಟ್ಟಿಸ್ಬೇಕಂತ ಹೊಂಟಿದ್ದೆ.
ಹ್ಮ್ ಹ್ಮ್ ಹ್ಮ್
ಅಷ್ಟ್ರಾಗ ಒಂದ್ ನಾಯಿ ಅಟ್ಟಿಸ್ಕೊಂಬಂತೆಪ್ಪ, ಅದಕ್ಕೆ ಇವ್ರು ನೋಡಿ ಬಂದು ತೆಕ್ಕ ಮಕ್ಕೊಂಡ್ಬಿಟ್ಟಿದ್ದೆಪ್ಪ.
ಹ್ಮ್
ಅಷ್ಟ್ರಾಗ ನೀ ಬಂದೆಪ್ಪ, ಇವ್ರದ್ದು ಏನು ತಪ್ಪ ಇಲ್ಲ
ಏನು ಆ ಬೇವರ್ಸ ನನ್ನ ಕೂಸ
ಏನಪ್ಪ. ನಮ್ಮ ಅವನ ಗಂಡನ ಪೀಸ
ಅದ ಕಲ್ಯಾಣ ಮಧ್ಯಾಹ್ನ ಕಲ್ಲು ಹೊದ್ಕೊ ಹೊತ್ಕೊಂಡ ಬಾಳೆ ಮಾಡಿ ಬಂದೀನಿ, ಎಷ್ಟೋ ಮಂದಿಗೆ ಮಂದಿಗೆ ಮರಳು ಮಾಡಿ ಬಂದೀನಿ. ಅಂತಾದ್ರೊಳಗ ನೀ ನನ್ನ ಮರಳು ಮಾಡಕ್ ಬಂದೆ ನಿನ್ನ ಅವನ.
ಯಪ್ಪ ಯಪ್ಪ, ನಾ ಹಗಲು ರಾತ್ರಿ ಎಲ್ಲ ರಸ್ತೆ ಹಿಡಿದು ಹೋಗು ಮುಂದೆ ನಾಯಿ ಅಟ್ಟಿಸ್ಕೊಂಬಂದಿರ್ತಾನೆ, ಇವ್ರು ಬಂದು ತೆಕ್ಕಿ ಬಡ್ಕೊಂಡಿದ್ದು ಮತ್ತೆ ಅದಕ್ಕೂ ಅಲ್ಲ.
ಅಯ್ಯೋ ಏನದಾಳ ಯಪ್ಪ ಈಕೆ, ನಾವು ಹಾಟಿ ನಂದ ನನಗೆ ನಿಲ್ಲಿರುತ್ತಾರ, ನಂದೇ ನಿಲ್ಲತ್ತ
ಹ್ಞೂ ಬಾರ್ವಾ,
ಎಲ್ಲಿ ಹೋಗಿಲ್ಲ, ಅಲ್ಲೇ ಐತದು
ಮೂಗು ಮಾಡಿದವನು ಬಿಟ್ಟಿ ಮೂಗುಮಟ ಮಾಡಿದವನು ಬೆಣ್ಣ ಹತ್ತಿ ಅವನು ನನಗೆ ಗೊತ್ತಾಗಿತ್ತು ಬಾರ್ವಾ. ಅಯ್ಯವ್ವ,
ಯಪ್ಪ. ಅದೇನ್ರ ಯಾಕಲ್ಲ, ಅವಂದ ಏನೂ ತಪ್ಪಿಲ್ಲ, ಅವ್ನ್ ಬೇಯಕ್ ಹೋಗ್ಬೇಡ ನೀನು. ಪದೇ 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 ಅವ್ರು ಏನ್ ಮಾಡ್ರಂತ ತೀರ್ಮಾನ ಬೇಯಕತ್ತೀನಿ.
ಹಂಗೆ ಮತ್ತ ನನಗೂ ಅಂಜಿಕ್ ಬರತ್ತೈತಿ ಯಾಕ.
ತಡ್ಕೋ ರಾಜ ತಡ್ಕೋ.
ನೀವು ಮುಖಾನ ಆಯ್ದ ಮುಖಾನ ಆಯ್ದ ನೀವು ಮೂವತ್ತೈದು ಮುಖ ಐದು ಹಚ್ಕೊಂಡು ಮಕ್ಕಂದು. ಹಾ, ಈ ಅರ್ಜುನ್ ತೆಕ್ಕು ಟ್ಯೂಬ್ಲಾ ಸ್ಟಾರ್ ಆಗೈತೆ ಮಗ. ಹಳಿ ನಾಯಕ
ಗ್ಯಾಸ್ ಒಲಿ ರಿಪೇರಿ ಮಾಡೋರು ಬಂದಾರ್ರಿ. ಗ್ಯಾಸ್ ಒಲಿ ರಿಪೇರಿ ಮಾಡ್ತೇವ್ರಿ ಬರ್ರಿ. ಮನಿ ಒಳಗ ಗ್ಯಾಸ್ ಒಲಿ ಸಣ್ಣ ಉರಿತಿತ್ತಂದ್ರ.
ನಾನ್ರಿಪ್ಪ ಇವ್ರ ಇವ್ರಂತಕ ಮಾಡಿಸ್ರಿ, ನಾ ಪಂಚರ್ ತಿಕ್ಕಿ ಹಾಕ್ಬಿಟ್ಟೆ ಒಟ್ಟ.
ಪಾಪ ಒಂದು ಪೈಪ ಹೇಳೋದು ಪಂಚರ್ ತಿಕ್ಕಿ ತಿಕ್ಕಿ ತಿಕ್ಕಿ.
ಅದನ್ನ
ಯಪ್ಪ
ಈ ಇವಂಗ ನಾಯಿ ಹಳಿ ನಾಯಿ ಸದಕ್ಕೆ ಬೆನ್ನು ಹತ್ತುದಿಲ್ಲ, ಅದ್ರಾಗ ಇಂಥ ತೆಳ್ಳನ ಬೆಳ್ಳನ ಹುಡುಗಿ ಬೆನ್ನು ಸಿಕ್ಕರ ಸಿಕ್ಕರ ಬಿಟ್ಟಾನ ಆ ಮಗನ. ಲಾಲಿ ಹಾಡ್ಸೋ ಮಗನ, ಲೇ ಲಾಲಿ ಹಾಡ್ಸೋ ಮಗನ, ಸರ್ಜನರು ಎದಕ್ಕೆ ಜಾಡಿಸಿ ಒದ್ದ ಮಗನ ನೋಡಿ.
ನೋಡ್ರಿ ಮಾವರ, ನಾಯಿ ಬೆಣ್ಣ ಹತ್ತಂಗಿಲ್ಲತ್ತಿರ್ರಿ, ಇಂಥ ಚಂದನ ಬೀಸ್ ನಾಣ ಬೆಣ್ಣ ಹತ್ತೈತಿ.
ಹ್ಮ್
ಮತ್ತೇನ್ ಮುಂದಿಂದ ಏನ್ ಕೇಳ್ತೀರಿ? ಅದ್ ಹೋಲಿ ಬಿಡ್ರಿ ಮಾಮಾರ.
ಹಾ ಎಲ್ಲ
ನಾವ್ ಇಲ್ಲಿ ಲಾಲಿ ಆಡ್ಸುವಂತ ಕೆಲ್ಸ ಏನು ಮಾಡಿಲ್ರಿ ಮಾವರ.
ಹ್ಮ್
ವಯಸ್ಸು ಬಾಳ ಆಗ್ಯಾವನ್ರಿ? ಹೌದಪ್ಪ, ಅವಂದೇನು ತಪ್ಪ ಇಲ್ಲ, ಸುಳ್ಳ ಹೇಳಕತ್ತಿ, ತಪ್ಪ ಇಲ್ಲಪ್ಪ, ಏನು ಮಾಡೇ ಇಲ್ಲ.
ಇಲ್ಲ, ಈಗ ಇಪ್ಪತ್ತಾರು ತುಂಬಿ ಇಪ್ಪತ್ತೇಳು ಸ್ಟಾರ್ಟ್ ಆಗ್ಯಾವ ಅನ್ಸತೈತಿ.
ಯವ್ವ ಮಗಳ, ನಾಲ್ಕು ಮಂದಿ ಬಾಯಾಗ ಮಾತು ಬರುವಂಗ ಮಾಡಿದಿಲ್ವ ಯವ್ವ, ನಾಲ್ಕು ಮಂದಿ ಬಾಯಾಗ ಮಾತು ಬರುವಂಗ ಮಾಡಿದೆ ನಮ್ಮವ್ವ. ಕುಮಾರಿ ಇದ್ದಿದ್ದು ಶ್ರೀಮತಿ ಆತು ಯವ್ವ, ಶ್ರೀಮತಿ ಆತು. ಈ ಊರಾಗ ದಡಗಿನ ಹೋಗಿ ಬಿದ್ದು ಸಾಯ್ಬೇಕಂದ್ರ ಈ ಊರಾಗ ಒಂದು ಹಾಳ ಬಾಯಿಸೋದಕ್ಕಿಲ್ಲೋ ನನ್ನ ದೇವ್ರ.
ಯಾಕಯ್ಯಪ್ಪ ಅಂತ ತೀರ್ಮಾನ ಸಹಾಯಕ ಬರ್ಬಾರ್ದು, ರೋಗಿಲ್ಲ ಬರ್ಲಿ.
ಮತ್ ನಿಮ್ಮಂತ ಮಕ್ಕಳಿದ್ರೆ ಬಿಡ್ತಾರನ? ಸತ್ತ ಸ್ವರ್ಗನ ಸೇರ್ತಾರ. ಇದನ್ನೊಂದ್ ಎಲ್ಲಿ ತಂದಾನ ಬೆದಿನಾಗ ಇವ್ ನಾವು ಹಾಟಿ ಕಾಲ ಕಾಲಾಗ. ಏ ಚಂದ್ರಿ, ಏ ಚಂದ್ರಿ, ನಿಮ್ಮ ಅಪ್ಪ ಮಾಣಿ ಯಾವ ಅಮಾಸಿ ದಿನ ಯಾವ ಸಸ್ಮ ಸ್ಮಶಾನದಾಗ ಹೋಗಿದ್ದ?
ಹಾ ಹಾ
ಸ್ಮಶಾನ ಕಡೆ ಒಟ್ಟ ಕಳ್ಸಾಕ್ ಹೋಗ್ಬೇಡ.
ಯಾಕ
ಅಲ್ಲಿ ಒಂದ ಹರಿಯಕ್ ಬಂದದ ಮುದುಕ್ ಸತ್ತತಿ.
ಅರೇಕ್ ಮುಂದಕ್ಕೆ
ಏನು ಹರಿಯಕ್ ಬಂದದ ಮುದುಕ್ ಸತ್ತತಿ. ಆದ ನಿಮ್ಮ ಅಪ್ಪಗ ಬಡ್ಕೊಂಡಂಗ ಕಾಂತತಿ. ನಮ್ಮೂರ ಬಂದ್ಯಾಪನ್ ಗುಡಿಯಾಗ ತಾಯ್ತಾ ಮಾಡಿ ಕಟ್ತಾರ, ಅದಕ್ಕೊಂದ್ ತಾಯ್ತಾ ಮಾಡಿ ಕಟ್ಸೊಂಬರುಂಬಾ ಹೋಗುಂಬಾ.
ಲೇ ಮಗನ, ಇಷ್ಟೆಲ್ಲ ಆದದ್ದು ನಿನ್ನಿಂದ ಲೇ, ನಿನ್ನಿಂದ.
ಊರ್ ಮಂದಿ
ಯವ್ವ ಮಗಳ ಚಂದ್ರವ್ವ, ಇವನು ಜೋಡಿ ಇಲ್ಲೇ ಮಾತಾಡಿಸ್ಕೋ ಅಂತ ನಿತ್ಯವತ್ತೇಳಿ ಹುಬ್ಬಳ್ಳಿ ಮಗಳ ಧಾರವಾಡ ಹುಚ್ಚರ ಆಸ್ಪತ್ರೆ ಹೋಗೋದಾಕತ್ತೆ.
ಏನ ಏನ್
ಬಾಯಲ್ಲಿ ನೋಡ್ಲಾರ ಸೊಮ್ಮ ಹೋಗಿ ಬಿಡು ಬಾಯ್ ಬಾ.
ಎಲ್ಲಿಗೆ ಹೋಗೋಣಪ್ಪ?
ಯಾವ್ಯವ
ಏ ಮಾವ, ನೀ ನಡಿ, ಬರ್ತಾಳ ಆಕೆ.
ಬಾಯವ ಬಾಯ ಹೋಗೋಣ ಮಾಡಿ.
ಇಲ್ಲ, ಇನ್ನೊಂದ್ ದಿವಸ ಹೂ ಉಳ್ದವು ಅವ್ನು ಮಾರ್ಕೊಂಡ್ ಬರ್ತಾಳ, ನೀ ನಡಿ.
ಏ ಬ್ಯಾಡ, ನೀವು ಹೋಗಿ ಬ್ಯಾಡ ಬ್ಯಾಡ ಏ ನನ್ನ ಮಗಳು ಕರ್ಕೊಂಡು ಹೋಗೋಣ ಬಿಡಂಗಲ್ಲ.
ಯಪ್ಪ ನಡಿ, ಗೊತ್ತಾಯ್ತು ನಡಿ, ನೋಡಿ ನಡಿ. ಏ ಇಲ್ಲ, ನಾ ಬಿಡಂಗಿಲ್ಲ ನೋಡು. ಹಂಗಂದ್ರ ನಡಿ, ಮತ್ತೊಂದ್ ದಿವಸ ಬರ್ತಾಳ.
ಹ್ಞೂ ಬಾ ಬಾ ಬಾ, ಏನ್ ಮಾಡ್ತಿ ಮಾಡು.
ನಡಿಯಪ್ಪ, ನಡೀತದೆ. ಅವನವನ್ ಹಾಟಿ ಮಾತೇನು ಸುಳ್ಳ ಹೇಳ್ತಾರ ಏನಾದ ನನ್ನ ಮಾತು ನೋಡ. ಹುಡುಗಿ ನನ್ನ ಪವರ್ ಹೆಂಗೈತಿ. ನಿಮ್ಮ ಅಪ್ಪನ ಅಂತ ಪ್ರಶಾಂತ ಗೌಡ್ರ ಬಲಗೈ ಬಂಟಿದ್ದಂಗ ಅವ್ ಅವನ ಅಂಚಿನಿ. ಮತ್ತಿನ್ನ ಅದ ಹುರುಪಣ್ಯಾಗ ಒಂದ್ ಏನಾರ ಐತನ?
ಏನ್ರ ಅಂದ್ರ ಏನ್ ಮಾಡ್ತೀನಿ ಮಾಮ?
ಅದ ನಾ ಹುಡುಗಿ ಏನ ಅಂತಾರಲ್ಲ ಥಂಡಿ ದಿನದಾಗ
ಒಳ್ಳೆ ಹೋಗ್ತಾ ಹೊರ ಹೋಗ್ತಾ
ಇಲ್ಲ, ಒಳಗ್ ಹೋಗತ್ತಾನ ಇರ್ಲಿ, ನಮಗ್ ಹೊರಗ್ ಹೋಗತ್ತ ಬ್ಯಾಡ. ಈಗ
ಅಂದ್ರ ಒಳಗ ಖಾವಣೆ ಮಟ್ಟಿ ತತ್ತಿ ಇಟ್ಕೊಂತ ಕೂತ್ ಬಿಡವ.
ಇರ್ಲಿ, ನಡೀತಂತ ಹೇಳ ಹೋಗಿ.
ಮತ್ತಿನ್ಯಾಕ್ತರ ಹೊಟ್ಟೆ ಹಾಕ್ರ ಹಾಕ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನು ಚಂದ ನರಕವ ಕೂದಲ.
ಕೆಂಪನ ಹೆಲ್ಲಾಕಿ ನೆಂಪಿಗೆ ಬರುವಾಕಿ ಗುಂಪಿನಾಗ ಇದ್ದರಲ್ಲ ಕೈ ಮಾಡಿ ಕರೆಯಾಕಿಯೇ.
ಮಾಮ ಕುದುರೆ ಜಂಟ್ ಇಳಿತಿಲ್ಲ.
ಇಲ್ಲ, ಇಳಿಯಂಗಿಲ್ಲ ಅದ. ನಿಮ್ಮಂತರ್ಕ ಇಳ್ಸಾಕ್ ಸಾಧ್ಯನೇ ಇಲ್ಲ.
ಅವನು ಅವನು ಕುದುರೆ ಹಿಂಗ ಇರುತ್ತೆ ಅವತ್ತು, ಹೌದಲ್ಲ?
ಆ ನಿನಗ್ ಗೊತ್ತೈತ್ಲ ಮತ್ತದ್ರ ಬಡತ್ ಹೆಂಗೈತೆ ಹಂಗಾರ. ಒಂದ ಹೊರಗ ನಮ್ಮ ಮಾಲಕರು ಬೇಯಾಕ್ತಾರ, ಬಾ ಹೊರಗೆ ಹೋಗೋಣ.
ಎಲ್ಲಿ ಬಾಡ್ತ ಬಾ ಮಾಮ.
ಆಯ್ ಬಾಯ್, ಬರ್ತೀನಿ, ಬಿ ಕೇರ್ಫುಲ್.